200 ಗಂಟೆ ವಿಮಾನವನ್ನು ಚಲಾಯಿಸಿದಂತಹ ಒಬ್ಬ ಅನುಭವಿ ಪೈಲಟೇ ಇದ್ರು ಸುಮಿತ್ ಅವರು. ಸೊ ಈ ಟೇಕ್ ಆಫ್ ಆಗೋಕ್ಕೂ ಮುನ್ನ ಯಾವುದೇ ಒಂದು ಸಣ್ಣ ಸುಳಿವು ಕೂಡ ಅವ್ರಿಗೆ ಸಿಗ್ಲಿಲ್ವಾ ಈ ರೀತಿ ಆಗ್ಬೋದು ಅಂಥೇಳಿ? ಅಥವಾ ಟೇಕ್ ಆಫ್ ಆಗೋಕ್ಕೂ ಮುನ್ನ ಏನೆಲ್ಲ ಚೆಕ್ಸ್ ನಡೆಯುತ್ತೆ ಏರೋಪ್ಲೇನ್ದು ಅಂತ?
ನೋಡಿ, ಅವ್ರಿಗೆ ಪೈಲಟ್ಸ್ ಇಬ್ಬರು ಇದ್ದಿದ್ದು, ಒಂದು 8000 ಅವರ್ಸು, ಇನ್ನೊಬ್ಬರು 1100 ಅವರ್ಸು. ಸೊ ಅವರು ಪ್ರೀ ಚೆಕ್ಕಿಂಗ್ ಇರುತ್ತೆ. ಪೈಲಟು ಕೆಲವು ಏವಿಯಾನಿಕ್ಸು, ಆಲ್ಟಿಟ್ಯೂಡು, ಸ್ಪೀಡು ಅಂಥವೆಲ್ಲ ಮೀಟರ್ಸ್ಗಳು, pressure, cabin pressure, cabin temperature ಅವೆಲ್ಲ ಅವ್ರು ಮಾಡಿರ್ತಾರೆ. ಔಟ್ಸೈಡ್ ಇಂಜಿನಿಯರಿಂಗ್ ಟೀಮ್ ಇರುತ್ತೆ, ಅವ್ರದ್ದೇ ಆದ ಒಂದು ಚೆಕ್ಕಿಂಗ್ ಇರುತ್ತೆ. ಇಂಜಿನ್ನು, ಫ್ಯೂಯಲ್ಲು, ಬ್ರೇಕ್ ಪ್ಯಾಡ್ಸು, ಈ ಬ್ರೇಕಿಂಗ್ ಸಿಸ್ಟಮ್ಸು, ಆ ಥರ ಅನೇಕ ಚೆಕ್ಕಿಂಗ್ಸ್, ಬ್ಯಾಟರೀಸು ಮತ್ತು ಎನ್ವಿರಾನ್ಮೆಂಟಲ್ ಪವರ್ ಜನ್ರೇಷನ್ ಇದು ಮಾಡೋದು ಪ್ರತಿಯೊಂದು ಚೆಕ್ ಮಾಡಿರ್ತಾರೆ ಇಂಜಿನಿಯರಿಂಗ್ ಟೀಮು.
ಪ್ರತಿ ಬಾರಿ ಟೇಕ್ ಆಫ್ ಆಗುವಾಗಲೂ.
ಸೊ ಪೈಲಟ್ ಮಾಡೋ ಚೆಕ್ಕಿಂಗ್ ಪೈಲಟ್ ಮಾಡಿರ್ತಾರೆ, ಹೈಡ್ರಾಲಿಕ್ಸ್ ಚೆಕ್ ಮಾಡ್ತಾರೆ ಇಂಜಿನಿಯರಿಂಗ್ ಟೀಮ್ ಅವರು. ಆ ಥರ 100ರಿಂದ 150 ಚೆಕ್ಕಿಂಗ್ಸ್ ಆಗುತ್ತೆ. ಸೊ ಇವೆಲ್ಲ ಚೆಕ್ಕಿಂಗ್ಸ್ ಮಾಡಿರ್ತಾರೆ. ಆದಾಗೂ ಈ ಥರ ಬರ್ಡ್ ಹಿಟ್ ಆಯಿತು, ಇಲ್ಲ ಸಡನ್ನಾಗಿ ಮೆಟೀರಿಯಲ್ ಫೇಲ್ಯೂರ್ ಆಯಿತು, ಅದು ಯಾರ ಕೈಲೂ ಅದು ಅವರ್ಸ್ ಕೌಂಟ್ ಆಗಲ್ಲ. It depends on the problem of the aircraft ಆ ಒಂದು ಇಶ್ಯೂ ಅಲ್ಲಿ. ಸೊ ಅಲ್ಲಿ ಏನಾಗಿದೆ ಅಂತ ನೋಡಬೇಕು. ಸೊ ಇದೆಲ್ಲ ತನಿಖೆ ಆಗೋ ತನಕನೂ ಒಂದು ಇದಕ್ಕೋಸ್ಕರ ಇಷ್ಟು ಜನ ಇದು ಮಾಡಿದ್ರು ಅಂತ ಅಂತೂ ಹೇಳೋಕ್ಕಾಗಲ್ಲ. ನಮ್ಮ ಕಡೆಯಿಂದ ಏನಾರು ತಪ್ಪಾಗಿದೆಯಾ? ಹೌದು, ನಾವು ತಪ್ಪು ಮಾಡಿದ್ದೀವಿ. 13 ಕಿಲೋಮೀಟ್ರ್ ಸುತ್ತಮುತ್ತಲ ಇರುವ ಯಾವುದೇ ಏರ್ಪೋರ್ಟಲ್ಲಿ ಹೈ ರೈಸ್ ಬಿಲ್ಡಿಂಗ್ಸ್ ಇರಬಾರ್ದು, ಈ ಥರ ಕ್ಯಾಂಟೀನ್ಸ್ ಇರಬಾರ್ದು, ಈ ಥರ ಬುಚರ್ ಶಾಪ್ಸ್ ಇರಬಾರ್ದು. ಇಲ್ಲ ಅಂದರೆ ಈ ಪಕ್ಷಿಗಳ ಅಟ್ರ್ಯಾಕ್ಟ್ ಆಗೋದು ಜಾಸ್ತಿ. ಇಲ್ಲಿ ನೋಡಿ, ಬಿಲ್ಡಿಂಗ್ ಇತ್ತು, ಇದು ಹೋಗಿ ಲ್ಯಾಂಡಿಂಗ್ ಗೇರ್ ಹೋಗಿ ಆ ಬಿಲ್ಡಿಂಗಿಗೆ ಮೆಡಿಕಲ್ ಕಾಲೇಜಿಗೆ ಟಚ್ ಆಯಿತು, 1-1.5 ಕಿಲೋಮೀಟ್ರ್ ದೂರದಲ್ಲೇ. That means the airport has not followed the norms. Airport ಮಾಡಬೇಕಾಗಿರುವಂಥ ನಾಮ್ಸು ಅದು ಬಾಂಬೆ ಹೈಕೋರ್ಟಲ್ಲಿ ಭಾಳ ಕ್ಲಿಯರಾಗಿ ಕ್ಲಾರಿಟಿ ಕೊಟ್ಟಿದ್ದಾರೆ, ನಾಮ್ಸ್ ಎಲ್ಲ ಇದೇ ಥರ ಇರಬೇಕು ಅಂತ. ಸೊ ಅದು ಯಾವುದಕ್ಕೂ ಅವರು ಇದೇ ಮಾಡಿಲ್ಲ. ಸೊ ಈ ಥರ ಒಂದು ಸಿಚುಯೇಷನ್ ಇದ್ದಾಗ ನಮ್ಮಲ್ಲೂ ಒಂದು ವ್ಯವಸ್ಥಿತವಾಗಿ ಸರ್ಕಾರದವರು ಜವಾಬ್ದಾರಿ ತಗೋಬೇಕಾಗತ್ತೆ. ಮುಂದೆ ಇರುವ ಏರ್ಪೋರ್ಟ್ಸ್ಗಳು ಈ ಥರ ಕ್ಲಿಯರ್ ಆಗಿದೆಯಾ, ಈ ಥರ ದುರಂತ ಸಂಭವ ಆಗದೇ ಇರೋಕ್ಕೆ ಏನು ಮಾಡಬೇಕು, ನಮ್ಮ ಕಡೆಯಿಂದ ಏನು ಕ್ಲಾರಿಟಿ ಬೇಕೋ ಅದು ಮಾಡಬೇಕು. ಕೆಲವು ಬರ್ಡ್ ಹಿಟ್ ಆಗೋದು, ಬರ್ಡ್ಸ್ ಬರದೇ ಇರೋಂಗೆ ನೋಡ್ಕೋಬೇಕು. ಎಲ್ಲೋ ಒಂದು ಪ್ರಾಬ್ಲಮ್ ಆಯಿತು, ಅದು ನಮ್ಮ ಕೈ ಮೀರಿ ಹೋಗೋವಂಥ ಪ್ರಾಬ್ಲಮ್ ಆದರೆ, ಯಾವುದೋ ಬ್ಲೇಡೇ ಬಿಟ್ಕೋತು, ಇಲ್ಲ ಏನೋ ಸ್ಟ್ರಕ್ಚರಲ್ಲಿ ಏನೋ ಪ್ರಾಬ್ಲಮ್ ಆಯಿತು, ಆ ಥರ ಏನಾರು ಇಶ್ಯೂಸ್ ನಮ್ಮ ಕೈ ಮೀರೋದ್ರೆ ಏನೂ ಮಾಡೋಕ್ಕಾಗಲ್ಲ, ಆ ಥರ ಆಗತ್ತೆ. ಬಟ್ ಈ ಥರ ಪ್ರಾಬ್ಲಮ್ಸ್ಗಳನ್ನೆಲ್ಲ ನಾವು ಆದಷ್ಟು ಅವಾಯ್ಡ್ ಮಾಡಬೇಕು.